ಹಾಯ್ ದೋಸ್ತ್ರ, ಇವತ್ತ ನಾನು ನಮ್ಮ ದೋಸ್ತರು ಕೂಡಿಕೇಸಿ ಎಲ್ಲಿ ಹೊಂಟಿವಪ್ಪ ಅಂದ್ರ ಪಟ್ಟದಕಲ್ಲ ಬಸವಣ್ಣನ ಜಾತ್ರೆಗೆ ಹೊಂಟಿವಿ. ಅಂತೂ ಇಂತೂ ಪಟ್ಟದಕಲ್ಲಗಂತೂ ಬಂದ್ವಿ. ಹಂಗ ಇಲ್ಲಿ ಜಾತ್ರೆಯಾಗ ಹೋಗುವಾಗ ಇಲ್ಲೊಬ್ರ ಅಕ್ಕೋರ್ ಸಿಕ್ಕ್ರ, ಅವ್ರಿಗೆ ಭೇಟಿ ಆಗುನ್ ಬರ್ರಿ.
ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ತಯಾ ಕಳತಿ.
ಬರ್ರಿ ಗುಡಿಯೊಳಗೆ ಹೋಗೋನು, ಅದಕ್ಕಿಂತ ಮುಂಚೆಕ ಕಾಯಿ ಹೊಡಿಯೋನು.
ಇವ್ರು ಕಾಲು ಇಟ್ರು ಅಂದ್ರೆ ಅದೇ ರೋಡು, ಈ ನನ್ನ ಮಕ್ಳಿಗೆ ಭಯ ಡಾಟ ಬೇರೆ ಕೇಡು.
ಬರ್ರಿ ಈಗ ದೇವ್ರ ದರ್ಶನ ಮಾಡೋನು. ಬರ್ರಿ ಇವಾಗ ನಮ್ಮ ಪಟ್ಟದಕಲ್ಲಿನ ವೈಭವ ನೋಡ್ಕೊಂಡ್ ಬರೋನು. ಬರ್ರಿ ಇವಾಗ ನಮ್ಮ ಪಟ್ಟದಕಲ್ಲು ಬಸವಣ್ಣನ ತೇರ್ ನೋಡ್ಕೊಂಡ್ ಬರೋನು.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣ.
ಓಕೆ ಫ್ರೆಂಡ್ಸ್, ಜಾತ್ರೆ ಮುಗುದಿಂದ ಸ್ವಲ್ಪ ಹಸುವಾಗಿತ್ತು, ಲೈಟ್ ಹಂಗ ನಾಷ್ಟ ಮಾಡಿದ್ವಿ, ಹಂಗ ಊರ್ ಕಡೆ ಹೊಂಟ್ವಿ. ಇವತ್ತಿನ Vlog ಇದಾಗಿತ್ತು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.